ನಮಸ್ಕಾರ, Dharma Sampada ವಾಹಿನಿಗೆ ಸ್ವಾಗತ. chaturmasa ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಂದು ಪ್ರಾರಂಭವಾಗುತ್ತದೆ. ಚತುರ್ಮಾಸವನ್ನು ಚೌಮಾಸ ಎಂದೂ ಕರೆಯುತ್ತಾರೆ. ಚತುರ್ಮಾಸಗಳು ಅಂದರೆ ಶ್ರಾವಣ, ಭಾದ್ರಪದ, ಅಶ್ವಿನ, ಕಾರ್ತಿಕ. ಈ ನಾಲ್ಕು ತಿಂಗಳು ಶುಭವಲ್ಲ, ಏಕೆಂದರೆ ಈ ನಾಲ್ಕು ತಿಂಗಳಲ್ಲಿ ಭಗವಾನ್ ವಿಷ್ಣುವು ಯೋಗನಿದ್ರೆಯಲ್ಲಿರುತ್ತಾರೆ. ಆಷಾಢ ಶುಕ್ಲ ಏಕಾದಶಿ ಅಂದರೆ ದೇವಶಯನಿ ಏಕಾದಶಿಯಿಂದ ದೇವುತನಿ ಏಕಾದಶಿಯವರೆಗೂ ವಿಷ್ಣುವು ಯೋಗನಿದ್ರೆಯಲ್ಲಿರುತ್ತಾರೆ. ಹೀಗಾಗಿ ಈ ನಾಲ್ಕು ತಿಂಗಳಲ್ಲಿ ಭಗವಾನ್ ವಿಷ್ಣುವಿನ ಸ್ಥಾನದಲ್ಲಿ ಶಿವನು ನಾಲ್ಕು ತಿಂಗಳ ಕಾಲ ಬ್ರಹ್ಮಾಂಡದ ರಕ್ಷಕನ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾನೆ. ಹೀಗಾಗಿ ಈ ನಾಲ್ಕು ತಿಂಗಳಲ್ಲಿ ಮಹಾದೇವನಾದ ಶಿವನ ಮನೆತನವನ್ನು ಪೂಜಿಸಲಾಗುತ್ತದೆ. ಚಾತುರ್ಮಾಸವನ್ನು ಈ ದೇವದೇವತೆಗಳಿಗೆ ಅರ್ಪಿಸಲಾಗಿದೆ. ಚತುರ್ಮಾಸದಲ್ಲಿ ಬರುವ ಪ್ರತಿಯೊಂದು ಮಾಸ ಒಂದಲ್ಲ ಒಂದು ದೇವತೆಗಳಿಗೆ ಸಮರ್ಪಿತವಾಗಿದೆ. ಉದಾಹರಣೆಗೆ ಶ್ರಾವಣ ಮಾಸದಲ್ಲಿ ದೇವಾದಿದೇವ ಮಹಾದೇವನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಶಿವಭಕ್ತರು ಶ್ರಾವಣ ಸೋಮವಾರದಂದು ಉಪವಾಸ ಕೈಗೊಳ್ಳುತ್ತಾರೆ. ಹೀಗೆ ಮಾಡುವುದರಿಂದ ಜೀವನದ ಎಲ್ಲ ಕಷ್ಟಗಳು ದೂರವಾಗುತ್ತವೆ ಮತ್ತು ಇಷ್ಟಾರ್ಥ ಈಡೇರುತ್ತದೆ ಎಂಬುದು ಧಾರ್ಮಿಕ ನಂಬಿಕೆ. ಚತುರ್ಮಾಸದ ಭಾದ್ರಪದ ಮಾಸದಲ್ಲಿ ಗಣೇಶ ಚತುರ್ಥಿಯನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಧರ್ಮಶಾಸ್ತ್ರದಲ್ಲಿ ಉಲ್ಲೇಖಿಸಿದ ಪ್ರಕಾರವಾಗಿ ಸಂತಾನ ಪ್ರಾಪ್ತಿ, ಮಕ್ಕಳ ಪ್ರಗತಿ, ಪ್ರೀತಿ ಮತ್ತು ಸಂತೋಷಕ್ಕಾಗಿ ಈ ಮಾಸದಲ್ಲಿ ಗಣೇಶನನ್ನು ಪೂಜಿಸಲಾಗುತ್ತದೆ. ಅಶ್ವಿನ ಮಾಸದಲ್ಲಿ ಪೂರ್ವಜರನ್ನು ಪೂಜಿಸಲಾಗುತ್ತದೆ ಮತ್ತು ನವರಾತ್ರಿಯಲ್ಲಿ ದೇವಿ ದುರ್ಗೆಯ ಒಂಬತ್ತು ರೂಪಗಳನ್ನು ಪೂಜಿಸಲಾಗುತ್ತದೆ. ಇನ್ನು ಕಾರ್ತಿಕ ಮಾಸದಲ್ಲಿ ಕಾಳಿ ದೇವಿಯನ್ನು ಮತ್ತು ಶಿವನನ್ನು ಪೂಜಿಸಲಾಗುತ್ತದೆ. ಚಾತುರ್ಮಾಸದ ಪ್ರಾಮುಖ್ಯತೆ. ಚಾತುರ್ಮಾಸದಲ್ಲಿ ತಾಮಸಿಕ ಪ್ರವೃತ್ತಿಗಳು ಮತ್ತು ಶಕ್ತಿಗಳು ಹೆಚ್ಚಾಗಿರುತ್ತವೆ. ಆದ್ದರಿಂದ ಒಬ್ಬರು ಸಂಯಮದ ನಡವಳಿಕೆ ಮತ್ತು ಬ್ರಹ್ಮಚಾರ್ಯವನ್ನು ಆಚರಿಸುತ್ತಾರೆ. ಭಗವಾನ್ ವಿಷ್ಣುವು ಯೋಗ ನಿದ್ರಾವಸ್ಥೆಯಲ್ಲಿರುವ ಕಾರಣ ಮದುವೆ, ಗೃಹ ಪ್ರವೇಶ ಮೊದಲಾದ ಶುಭ ಕಾರ್ಯಗಳನ್ನು ನಡೆಸುವುದಿಲ್ಲ. ಚಾತುರ್ಮಾಸದಲ್ಲಿ ಶಿವ ಮತ್ತು ಅವನ ಕುಟುಂಬವನ್ನು ಪೂಜಿಸಲಾಗುತ್ತದೆ. ಭಗವಾನ್ ಭೋಲೆನಾಥನಿಗೆ ಅತ್ಯಂತ ಪ್ರಿಯವಾದ ಮಾಸವೆಂದರೆ ಶ್ರಾವಣ ಮಾಸ. ಇದು ಚಾತುರ್ಮಾಸದಲ್ಲಿಯೇ ಬರುತ್ತದೆ. ಚತುರ್ಮಾಸವನ್ನು ದೇವತೆಗಳ ರಾತ್ರಿ ಎಂದು ಕರೆಯಲಾಗುತ್ತದೆ. ಚತುರ್ಮಾಸದಲ್ಲಿ ಭಗವಾನ್ ವಿಷ್ಣುವನ್ನು ವ್ರತ ಮತ್ತು ವಿಭಿನ್ನವಾದ ಆಚರಣೆಗಳ ಮೂಲಕ ಭಗವಾನ್ ವಿಷ್ಣುವನ್ನು ಪೂಜಿಸಬಹುದು. ಚತುರ್ಮಾಸದಲ್ಲಿ ಭಗವಾನ್ ವಿಷ್ಣುವನ್ನು ಅನೇಕರು ಅನೇಕ ರೀತಿಯಾಗಿ ಪೂಜಿಸುತ್ತಾರೆ. ವ್ರತ ಮತ್ತು ಹಲವಾರು ರೀತಿಯ ಆಚರಣೆಗಳಿಂದ ಕೂಡಿದೆ ಈ chaturmasa.
ಈ ಚತುರ್ಮಾಸವನ್ನು ಆಚರಿಸುವುದರಿಂದ ಮನುಷ್ಯನಿಗೆ ದೊಡ್ಡ ಲಾಭವೇ ಇದೆ ಎಂದು ಧರ್ಮಶಾಸ್ತ್ರಗಳು ಸಾರುತ್ತವೆ. ಭಗವಂತನ ನಾಲ್ಕು ರೂಪಗಳು ಶ್ರೀಧರ, ಋಷಿಕೇಶ, ಪದ್ಮನಾಭ, ದಾಮೋದರ ಕ್ರಮವಾಗಿ chaturmasa ನಾಲ್ಕು ತಿಂಗಳ ಭಗವಂತನ ಪ್ರಧಾನ ರೂಪಗಳಾಗಿವೆ. ಚತುರ್ಮಾಸವು ಶ್ರೀಹರಿಗೆ ಬಹಳ ಪ್ರಿಯವಾಗಿದೆ. ಈ ಅವಧಿಯಲ್ಲಿ ಮಾಡುವ ಸ್ನಾನ, ಜಪ, ಹೋಮ ಮುಂತಾದ ಕಾರ್ಯಗಳು ಅಪರಿಮಿತ ಪುಣ್ಯವನ್ನು ನೀಡುತ್ತದೆ. ಸೂರ್ಯನು ಮಕರ ರಾಶಿಯಲ್ಲಿದ್ದಾಗ ಮಾಘ ಮಾಸದಲ್ಲಿ ಮಾಡುವ ಕಾರ್ಯಗಳಿಗೆ ಆಗುವ ಪುಣ್ಯವು ಇತರ ಸಮಯದಲ್ಲಿ ಮಾಡುವ ಕಾರ್ಯಗಳಿಗೆ ಬರುವ ಪುಣ್ಯಕ್ಕಿಂತ ಕೋಟಿಪಟ್ಟು ಹೆಚ್ಚು. ವೈಶಾಖ ಮಾಸದಲ್ಲಿ ಮಾಡುವ ಕಾರ್ಯಗಳಿಗೆ ಇದಕ್ಕಿಂತ ಹೆಚ್ಚಿನ ಪುಣ್ಯ. ಆದರೆ ಚತುರ್ಮಾಸದಲ್ಲಿ ಮಾಡುವ ಕಾರ್ಯಗಳಿಗೆ ಸಿಗುವ ಪುಣ್ಯ ಅವೆಲ್ಲಕ್ಕಿಂತ ಅಪರಿಮಿತವಾಗಿದೆ. ಚತುರ್ಮಾಸದ ವ್ರತವನ್ನು ಹೇಗೆ ಪ್ರಾರಂಭಿಸುವುದು ಎಂದು ತಿಳಿಯೋಣ ಬನ್ನಿ. chaturmasa ವ್ರತವನ್ನು ಆಷಾಢ ಶುಕ್ಲ ಏಕಾದಶಿಯಿಂದ ಕೈಗೊಳ್ಳಬೇಕು. ಕಾರ್ತಿಕ ಶುಕ್ಲ ಪೂರ್ಣಿಮೆಯಂದು ಪೂರ್ಣಗೊಳ್ಳುತ್ತದೆ. ಉಪವಾಸದ ವ್ರತಗಳನ್ನು ಮಾತ್ರ ಉತ್ಥಾನ ದ್ವಾದಶಿಯಂದು ಪೂರ್ಣಗೊಳಿಸಬೇಕು. chaturmasa ವ್ರತದಲ್ಲಿ ನಾಲ್ಕು ವ್ರತಗಳು ಬರುತ್ತವೆ. ಮೊದಲು ತಿಂಗಳ ಶಾಖವ್ರತ, ಎರಡನೆಯ ತಿಂಗಳು ದಾದಿ ವ್ರತ, ಮೂರನೆಯ ತಿಂಗಳು ಕ್ಷೀರವ್ರತ, ನಾಲ್ಕನೆಯ ತಿಂಗಳಲ್ಲಿ ದ್ವಿದಳ ಮತ್ತು ಬಹುಬೀಜ ವ್ರತ. ಈ ನಾಲ್ಕು ವ್ರತಗಳು ಕಡ್ಡಾಯ. ಶಾಖವ್ರತವು ಶ್ರಾವಣ ಮಾಸದಲ್ಲಿ ಪ್ರಾರಂಭವಾಗುತ್ತದೆ. ಶಾಖವ್ರತದಲ್ಲಿ ಈ ವಸ್ತುಗಳನ್ನು ತ್ಯಜಿಸಲಾಗುತ್ತದೆ. ಬೇರು, ಎಲೆ, ಚಿಗುರು, ತುದಿ, ಹಣ್ಣು, ಮೊಳಕೆ, ಹೂವು. ಆದರೆ ಒಣಗಿದ ಪದಾರ್ಥ ಅಂದರೆ ಒಣಗಿದ ನೆಲ್ಲಿಕಾಯಿ ಮತ್ತು ಮಾವಿನಕಾಯಿಯನ್ನು ಬಳಸಬಹುದು. ಎರಡನೆಯದಾಗಿ ದಾದಿ ವ್ರತ. ದಾದಿ ವ್ರತವು ಭಾದ್ರಪದ ಮಾಸದಲ್ಲಿ ಪ್ರಾರಂಭವಾಗುತ್ತದೆ. ಈ ವ್ರತದ ಸಮಯದಲ್ಲಿ ಮೊಸರು, ಮೊಸರುಗಳಿಂದ ಮಾಡಿದ ಎಲ್ಲ ಪದಾರ್ಥಗಳನ್ನು ತ್ಯಜಿಸಲಾಗುತ್ತದೆ. ಮೂರನೇದಾಗಿ ಕ್ಷೀರವ್ರತ. ತೀರ್ಥವ್ರತವು ashvijamassದಲ್ಲಿ ಪ್ರಾರಂಭವಾಗುತ್ತದೆ. ಈ ವ್ರತದಲ್ಲಿ ಹಾಲು ಮತ್ತು ಹಾಲುಗಳಿಂದ ಮಾಡಿದ ಪದಾರ್ಥಗಳನ್ನು ತ್ಯಜಿಸಲಾಗುತ್ತದೆ. ನಾಲ್ಕನೆಯದಾಗಿ ಬಹುಬೀಜ ವ್ರತ. ಇದು ಕಾರ್ತಿಕ ಮಾಸದಲ್ಲಿ ಪ್ರಾರಂಭವಾಗುತ್ತದೆ. ಈ ವ್ರತದಲ್ಲಿ ದ್ವಿದಳ ಹಾಗೂ ಬಹುಬೀಜದಿಂದ ಮಾಡಿದ ಪದಾರ್ಥಗಳನ್ನು ತ್ಯಜಿಸಲಾಗುತ್ತದೆ. ಚತುರ್ಮಾಸದ ವ್ರತವನ್ನು ಯಾರು ಬೇಕಾದರೂ ಮಾಡುವಂತಿಲ್ಲ. ಈ ವ್ರತವನ್ನು ಯಾರು ಮುಕ್ತಿ ಹೊಂದಲು ಬಯಸುತ್ತಾರೋ ಅವರು ಮಾಡಬೇಕು. ಈ ವ್ರತ ಮಾಡುವಾಗ ವ್ರತಭಂಗವಾದರೆ ಚಂದ್ರಯನ ವ್ರತವನ್ನು ಮಾಡಬೇಕಾಗುತ್ತದೆ. ಈ chaturmasa ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.